LEELA VINOD STUDIO YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಆಶೀರ್ವಾದ ಮಾಡಮ್ಮ.
ಏಳಪ್ಪ ಏಳು ಕಂದ, ಈ ನಿನ್ನ ತಾಯಿ ಆಶೀರ್ವಾದ ನಿನಗೆ ಸದಾ ಇದೆಯಪ್ಪ. ಈಗ ನಿನಗೆ ಬೇಕಾಗಿರೋದು ಅವರ ಆಶೀರ್ವಾದ.
ಅಮ್ಮನ ಜಾಗಕ್ಕೆ ಬಂದ್ವಿ.
ಅಮ್ಮನ ಜಾಗಕ್ಕೆ ಬಂದ್ವಿ. ಏನು ಸರ್ ಇದು?
ನಮ್ಮವ್ರ ಜಾಗ ಇದು. ಇಲ್ಲಿನೆಲ್ಲ ನಿಮಗೆ ಬಾರ್ಡರ್ಸ್ ಬಂದ್ಬಿಡ್ತದೆ. ಇದು ವಾಲ್ ಆಫ್ ಫೇಮ್ ಅಂತ. ಇದು ಏನಿಲ್ಲಿ ಪಿಲ್ಲರ್ ಬಂದಿದೆಯೋ ಇದು, ತಿರುಗಿ ಇದು ಸುತ್ತಲೂ ಈ ಕಡೆ ಪಿಲ್ಲರ್ ಬರುತ್ತೆ, ಇದು ಗೋಡೆ ಬರುತ್ತೆ, ತಿರುಗಿ ಅಲ್ಲಿ ಪಿಲ್ಲರ್ಗಳು ಬರುತ್ತೆ.
ಹಾಂ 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 ಹಾಂ
ಈ ಗೋಡೆ ಪಕ್ಕದಲ್ಲಿ ಈ ಕಡೆನೂ ಆ ಕಡೆನೂ ಅಮ್ಮವರ ಚಿತ್ರದ ಎಂಬೋಸಿಂಗ್ ಆಗಿಬಿಡುತ್ತೆ.
ಹಾಂ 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 ತೃಪ್ತಿ ಅಲ್ಲ ಸರ್? ಹಾಂ
ಮಹಾಬಲಿಪುರಂ ಶಿಲ್ಪಕಲೆ ಕೂಡಮಿಂದ ಇದೆಲ್ಲ ಕೆತ್ತನೆ ಮಾಡಿಸಿ ತಂದ್ವಿ ಇದು.
ಹಾಂ ಹಾಂ ಹಾಂ. ಓ ಹೌದಲ್ಲ ಸರ್, ಸ್ಪೆಷಲ್ ಹೋಗ್ಬೋದು ಸರ್ ಅಲ್ಲಿಗೆ?
ಇದ್ರ ಮೇಲೆ ಬನ್ರಿ ಬನ್ರಿ, ಏನು ತೊಂದರೆ ಇಲ್ಲ, ಬನ್ನಿ, ಎಲ್ಲ ಸರ್ವೆ ಕಟ್ಟಿದ್ದೀವಿ.
ಹಾಂ ಹಾಂ. ಇದೆಲ್ಲ ಸರ್ ಅಲ್ಲಿಂದ ಮಹಾಬಲಿಪುರಮಿಂದ ತರಿಸಿರೋದಾ ಇದೆಲ್ಲ?
ಮಹಾಬಲಿಪುರಮಿಂದ ಕಾರ್ವಿಂಗ್ ಮಾಡಿಸಿರೋದಮ್ಮ.
ಇವೆಲ್ಲ ಮಹಾಬಲಿಪುರಮಿಂದ ತರಿಸಿರೋದಾ ಸರ್ ಇದು? ಹಾಂ.
ಮಹಾಬಲಿಪುರಂನವ್ರು ಕೆಲಸ ಮಾಡಿರೋದು ಇದು. ಇಲ್ಲಿಗೆ ಬಂದು ಪಿಲ್ಲರ್ನಲ್ಲಿ ಅವರೇ ಕೆತ್ತನೆ ಮಾಡಿ ರೆಡಿ ಮಾಡಿರೋದು
ಇಲ್ಲಿಗೆ ಬಂದು ಓ ತುಂಬ ಚೆನ್ನಾಗಿದೆ ಸರ್. ಹಾಂ
ಅದು. ಆಮೇಲೆ ಸುತ್ತಲೂ ಒಂದು ಇನ್ನೊಂದು 35, 40, 42 ಕಂಬಗಳು ಬರ್ತವೆ. ಮಧ್ಯದಲ್ಲಿ ಒಂದು ಗೋಡೆ ಬರುತ್ತೆ. ಅದಕ್ಕೆ ಅದನ್ನ ಏನು ನಾವು ಹೇಳ್ತೀವಿ, ಕೀರ್ತಿಯ ಗೋಡೆ ಅಂತಂತ ಹೇಳಿ, ವಾಲ್ ಆಫ್ ಫೇಮ್ ಅಂತಂತ ಹೇಳ್ಬಿಟ್ಟು. ಹಾಗಾಗಿ ಅಮ್ಮವರ ಛಾಯಾಚಿತ್ರಗಳನ್ನೆಲ್ಲವೂ ಅದ್ರ ಮೇಲೆ ಥರ ಲೇಪನ ಮಾಡ್ದಂಗೆ, ಎಂಬೋಸಿಂಗ್ ಮಾಡ್ದಂಗೆ ಆಗ್ಬಿಟ್ಟು ಎರಡು ಕಡೆನೂ ಅದು ಬರೋಂಗಾಗತ್ತೆ. ಅಲ್ಲಿಂದ ಅದು ಒಟ್ಟಿಗೆ ಪ್ರಾರಂಭದ ದ್ವಾರ ಬಾಗಿಲಿಂದ ಒಟ್ಟಿಗೆ ಒಂದು 3 ಪ್ರದಕ್ಷಿಣೆ ಸುತ್ತಕೊಂಡು ಮೂರನೇ ಪ್ರದಕ್ಷಿಣೆಗೆ ಅಮ್ಮವರ ನಾವು ದರ್ಶನ ಮಾಡೋ ಹಾಗೆ ವ್ಯವಸ್ಥೆ ಮಾಡ್ತೇವೆ. ಅದರ ಜೊತೆಲೇ ಒಂದು ಭೋಜನಾಲಯ ರೆಡಿ ಮಾಡ್ತಾ ಇದೀವಿ. ಅಲ್ಲಿ ಸ್ಮಾರಕ ಸುತ್ತ ಕಂಬ, ಆಮೇಲೆ ಮಂಟಪ, ಅದ್ರ ಮೇಲೆ ಗೋಪುರ, ಮತ್ತು ತಲೆಗೋಪುರ ಒಂದೇನು ಹಿತ್ತಾಳೆನಲ್ಲಿ ಚೆನ್ನಾಗಿ ಅಂದವಾಗಿ ಮಾಡಬೇಕು ಅಂತ ಒಂದು ಆಸೆ. ದರ್ಶನ ಮುಗಿಸ್ಕೊಂಡು ಸಣ್ಣದಾಗಿ ಒಂದು ಪ್ರಸಾದ, ಇದು ಒಂದ್ಸರಿ ಕೇಸರಿ ಬಾತು, ಮತ್ತೊಂದು ಸರಿ ಚಿತ್ರಾನ್ನನೋ, ಮತ್ತೊಂದು ಸರಿ ಪುಳಿಯೋದ್ರೇನೋ, ಈ ಥರ ಡೈಲಿ ಒಂದು ಏನಾದರೂ ಒಂದು ಐಟಮ್ ಮಾಡಿ ಪಾಪ ಭಕ್ತಾದಿಗಳಿಗೆ ಕೊಟ್ಟು ಕಳಿಸುವಂಥದ್ದು ಅನ್ನುವಂಥದ್ದು ನಾವು ಅಂದ್ಕೊಂಡಿದ್ದೀವಿ. ಹೆಚ್ಚು ಕಡಿಮೆ ಅದು 42 ಪಿಲ್ಲರ್ ಇದೆ. ಅದಲ್ದಿರ ಒಂದು 10-12 ಪಿಲ್ಲರ್ಗಳು ಅಮ್ಮವ್ರನ್ನ ಮೈನ್ ಗರ್ಭಗುಡಿನ ಸುತ್ತಲೂ ಅದು ಮಾಡಿದ್ದೀವಿ ನಾವು. ಮತ್ತು ಒಳಗಡೆನೂ ಬರುವಾಗ ನಮಗೆ ಈ ಕ್ಯಾಮ್ರಾ ಬರೋ ಹಾಗೆ ಫ್ರೀಯಾಗಿರಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲಿ ಅದನ್ನೆಲ್ಲನೂ ಸರಿ ಮಾಡಿದ್ದೀವಿ.
ಹಾಂ,
ಹೆಚ್ಚು ಕಡಿಮೆ ನಾವು ಅರ್ಚಕರು ಕೂಡ ನಾವು ಇಡಬೇಕು ಅಂತ ಯೋಚನೆ ಮಾಡ್ತಾಯಿದ್ವಿ.
Okay sir.
ಯಾಕಂದರೆ ಅಮ್ಮವರ ಒಂದು ಸಾಧನೆ ಮತ್ತು ಇದು ಏನು ಹೇಳ್ತೀವಿ, ಅವರ ಸಾಧನೆಯೂ ಅವರ ಒಂದು ಪರಿಶ್ರಮನೂ ಆಮೇಲೆ ಅವರಿಗೆ ಸಾಮಾಜಿಕ ಕಳಕಳಿ ಇದೆಯಲ್ಲ, ಬಹುಶಃ ಒಂದು ಹೆಣ್ಣೆಂಗಸಾಗಿ ಅವರು ಕಲಾವಿದರಾಗಿ 650 ಸಿನಿಮಾ ಮಾಡೋದಂತೀರ, ಇಷ್ಟು ಒಂದು ಸಮಯ ಇಂಥ ಶ್ರೇಷ್ಠ ಕೆಲಸಗಳಿಗೆ ಅವ್ರು ಮಾಡಿರುವಂಥದ್ದು ಎಂದೂ ಮರೆಯೋಕ್ಕಾಗದೇ ಇರುವಂಥ ವಿಷಯ.
ಹಾಂ ಸರ್.
ತಮಿಳ್ನಾಡಿನಲ್ಲೂ 5 ಬೆಡ್ಡಿನ ಹಾಸ್ಪಿಟಲ್ ಕಟ್ಟಿಸ್ತಾ ಇದ್ದಾರೆ. ಎಲ್ಲಿ ತಾವು ವಾಸವಾಗಿದ್ರು, ಯಾವ ಜಾಗ ತನ್ನ ಸುತ್ತಮುತ್ತಲು ಇರ್ತಕ್ಕಂಥ ಅಷ್ಟೇ ಸಮಾಜ ಆ ಹಳ್ಳಿ, ಅಷ್ಟಕ್ಕಾದ್ರೂ ನಾನು ಒಳ್ಳೇದು ಮಾಡಬೇಕು ಅನ್ನೋ ಮನೋಭಾವನೆ ಅವ್ರಿಗೆ ಒಂದು ಆಸೆ ಕೂಡ ನಾವು ಈಡೇರಿಸ್ತೀರ ಇರಬಾರ್ದು ಅನ್ನುವಂಥ ಅದೇ ಉದ್ದೇಶದಿಂದ ನಾವು ದಿಟ್ಟ ಹೆಜ್ಜೆ ಇಟ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ. 6 ತಿಂಗಳಾಯಿತು. 6 ತಿಂಗಳಲ್ಲಿ ಒಂದು 60 ಭಾಗ 65 ಭಾಗ ಕೆಲಸ ಆಗಿದೆ. ನಿಮಗೆ ಒಂದು 48 52 ಪಿಲ್ಲರ್ಗಳು, ಅಮ್ಮವ್ರ ಸುತ್ತಿ ಪಿಲ್ಲರ್ಗಳು, ಮಹಾಬಲಿಪುರಂನಿಂದ ಕೆತ್ತನೆಯವ್ರನ್ನೆಲ್ಲ ಕರೆಸಿ ಚೆನ್ನಾಗಿ ಮಾಡಿಸಿ ಅದನ್ನ. ಇನ್ನೂ ಒಂದಷ್ಟು ಕೆಲಸ ಬಾಕಿ ಇದೆ. ಇನ್ನೊಂದು 2-3 ತಿಂಗಳು. ಈಗ ಏನು ಜೂನ್ ಇದೆಯೋ, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮೊದಲನೇ ವಾರದಲ್ಲಿ ಹೆಚ್ಚು ಕಡಿಮೆ 3.75 ಭಾಗ ಕೆಲಸ ಮುಗಿದು ರೆಡಿಯಾಗಿರುತ್ತೆ ಸ್ಮಾರಕ ರೆಡಿಯಾಗಿರುತ್ತೆ. ಒಂದು ಭೋಜನಾಲಯ ಥರ ಒಂದು ಡೈನಿಂಗ್ ಇದನ್ನು ಮಾಡಿಬಿಟ್ಟು ಒಂದವ್ರಿಗೆ ಒಂದು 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 ಹೊತ್ತಿಂದ ಒಂದು ಊಟ ಅದರಲ್ಲಿ ನಡೀಲಿ ಅನ್ನುವಂಥದ್ದು ಒಂದು ಪ್ರಸಾದ ಥರ ಆಗಲಿ ಅಂತ ಹೇಳ್ಬಿಟ್ಟು ಅದೊಂದು ಯೋಚನೆ ಇದೆ ತಲೆಯಲ್ಲಿ. ಅದನ್ನು ಪಕ್ಕದಲ್ಲೇ ನಿರ್ಮಿಸ್ತಾ ಇದ್ದೀವಿ, ರೆಡಿ ಮಾಡ್ತಾ ಇದ್ದೀವಿ ಅದನ್ನು. ಅಮ್ಮವ್ರ ಆಶೀರ್ವಾದ, ಭಗವಂತನ ಕೃಪೆ. ಹಣೆಯಲ್ಲಿ ಆ ಋಣ ಬರೆದಿದೆಯೋ ಅವರೆಲ್ಲ ಅದನ್ನು ತಿಂದು ಸಂತೋಷಪಟ್ಟು ಹೋಗುವಂಥದ್ದಾಗಲಿ ಅಂತ ನಾನು ಭಗವಂತನ ಹತ್ರ ಬೇಡ್ಕೊತಾ ಇದ್ದೀನಿ. ಆದಷ್ಟು ಬೇಗ ಇದೆಲ್ಲ ಮುಗಿಸಿ ಅದು ಕಾರ್ಯದ ರೂಪಕ್ಕೆ ಬರೋಕ್ಕೆ ಇನ್ನು ಕೆಲವೇ ತಿಂಗಳುಗಳು ಆಗಿ ನೋಡೋಣ. ಉದ್ಘಾಟನೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ಅದನ್ನು ಉದ್ಘಾಟಿಸಿ ಅದನ್ನು ಒಂದು ಯಶಸ್ವಿಯಾದ ಒಂದು ಕ್ಷೇತ್ರವಾಗಿ ಮಾಡಬೇಕು ಅನ್ನುವಂಥದ್ದೇ ಆಸೆ ನನಗೆ. ನನ್ನ ಆಸೆಗಿನ್ನ ಭಗವಂತನ ಆಸೆ ಅದು ನೆರವೇರ್ಬೇಕು, ಭಗವಂತನ ಆಶೀರ್ವಾದದಿಂದ ಅದು ನೆರವೇರಲಿ ಅಂತ ನಾನು ಭಗವಂತನ ಕೇಳ್ಕೊತಾ ಇದ್ದೀನಿ. ಧನ್ಯವಾದಪ್ಪ, ನಮಸ್ಕಾರ.
ಇಲ್ಲ ಇಲ್ಲಪ್ಪ, ಇದೆ ಇದೆ ಎಲ್ಲ ಬಂದೆ.